Good news, good news, good news ವೀಕ್ಷಕರೇ, ನಾಳೆ ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ 11 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಒಂದು 11 ಜಿಲ್ಲೆಗಳಂತೂ ನೀವು ಮುಖ್ಯವಾಗಿ ತಿಳ್ಕೋಬೇಕಾಗತ್ತೆ. ಯಾಕಂದ್ರೆ ಒಂದು 11 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ ವೀಕ್ಷಕರೇ. ಜೊತೆಗೆ ನಿಮಗೆ ಈ ಒಂದು 15ನೇ ಕಂತಿನ ಹಣದ ಬಗ್ಗೆನೂ ಕೂಡ ಗ್ರೀನ್ ಸಿಗ್ನಲ್ ಬಂದಿರುವಂಥದ್ದು. ಸೊ ಅದ್ರ ಬಗ್ಗೆನೂ ಕೂಡ ನಿಮಗೆ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ಮುಖ್ಯವಾಗಿರುವಂತಹ ಮಾಹಿತಿ ಏನಪ್ಪಾ ಅಂದ್ರೆ, ಶಕ್ತಿ ಯೋಜನೆಯ ಬಗ್ಗೆ ಬಹಳಷ್ಟು ಫಲಾನುಭವಿಗಳಿಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆನೂ ಕೂಡ ಕೇಳ್ತಾ ಇದ್ರಿ, ಅದ್ರ ಬಗ್ಗೆನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಕ್ಲಿಯರಿಟಿಯನ್ನ ಮಾಡ್ತೀನಿ. ಸೊ ವಿಡಿಯೋನ ಒಟ್ಟಾರೆಯಾಗಿ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳಷ್ಟು ಬದಲಾವಣೆಗಳ ಆಗಿನೇ ಒಂದು ರೇಷನ್ಸ್ ಕಾರ್ಡ್ಗಳು ರದ್ದಾಗಿರುವಂತದ್ದು. ಸೊ ಇದೆಲ್ಲನೂ ಕೂಡ ನಿಮ್ಗೆ ಗೊತ್ತಿರುವಂತಹ ವಿಷಯನೇ. ಸೊ ಹೀಗಾಗಿ ಬಹಳಷ್ಟು ಜನರನ್ನ ತೆಗೆದುಹಾಕಿರುವಂತಹ ಕಾರಣಕ್ಕಾಗಿ ಈಗ ನೋಡಿ ಇನ್ನೂ ಕೂಡ ಪ್ರೊಸೆಸಿಂಗ್ ನಡೀತಾ ಇದೆ ಅಂತೆ. ಸೊ ಇನ್ನೂ ಕೂಡ ಆ ಒಂದು ಪ್ರೊಸೆಸಿಂಗ್ ನಡೀತಾನೆ ಇದೆ. ದಿನೇ ದಿನೇ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ. ಒಂದ್ಸಾರಿ ನೀವು ಹೋಗಿ ಚೆಕ್ ಮಾಡದೆ ಆದ್ರೆ ಆಹಾರ ಇಲಾಖೆಗೆ ವೆಬ್ಸೈಟ್ಗೆ ಹೋಗಿ, ಸೊ ನೀವು ಖಂಡಿತ ಒಂದು ಶಾಕ್ ಆಗೋದು 100% ನಿಜ. ಯಾಕಂದ್ರೆ ದಿನೇ ದಿನೇ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇರುವಂಥದ್ದು. ನೀವು ಹೇಳ್ತೀರಾ ಇದೇನಪ್ಪ ಸುಮ್ಮನೆ ಯೋಜನೆಗಳು ಬಂದ್ಬಿಟ್ವಾ ಅಂತ ಅನಿಸ್ಬಿಡತ್ತೆ. ಯಾಕಂದ್ರೆ ಅಷ್ಟೊಂದು ಜನರ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ, ಅಷ್ಟೊಂದು ಎಲಿಜಿಬಲ್ ಇಲ್ದವರು ರೇಷನ್ಸ್ ಕಾರ್ಡ್ಗಳು ಇದಾವಂತೆ. ಮತ್ತೆ ಇನ್ನು ನೋಡೋದಾದ್ರೆ ಎಲಿಜಿಬಲ್ ಇದ್ದವರು ಕೂಡ ಬಹಳಷ್ಟು ಜನ ಇದಾರಂತೆ. ಎಲಿಜಿಬಲ್ ಇದ್ದವರು ಕೂಡ ಬಹಳಷ್ಟು ಜನ ಇದ್ದಾರೆ, ಅಂಥವ್ರದ್ದು ಕೂಡ ರೇಷನ್ ರದ್ದಾಗ್ತಾ ಇದೆ. ಈಗ ನೋಡಿ, ಎಲಿಜಿಬಲ್ ಇದ್ರೂ ಕೂಡ ರದ್ದಾಗ್ತಾ ಇದೆ ಅಂತೆ. ಅಂದ್ರೆ ಇವರು ಖುದ್ದಾಗಿ ರದ್ದು ಮಾಡ್ತಾ ಇದ್ದಿಲ್ಲ, ಅದರ ತಾಂತ್ರಿಕ ದೋಷದಿಂದ ರದ್ದಾಗ್ತಾ ಇದೆ ಅಂತೆ. ಸೊ ಅದಕ್ಕೆ ಸೊಲ್ಯೂಷನ್ ಏನು, ನಾವು ವಾಪಸ್ಸಾಗಿ ಒಂದು ರೇಷನ್ಸ್ ಕಾರ್ಡ್ಗಳನ್ನ ಪಡೆಯೋದು ಹೇಗೆ ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆ ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿನ್ನೆನೆ ಅಥವಾ ಮೊನ್ನೆ ಆ ಒಂದು ವಿಡಿಯೋದಲ್ಲಿ ಇದೆ ಅದ್ರ ಬಗ್ಗೆ ಸಂಪೂರ್ಣವಾಗಿ. ಹಿಂದಿನ ವಿಡಿಯೋಗಳನ್ನ ಚೆಕ್ ಮಾಡಿ ನೋಡಿ, ನಮಗೆ ಕ್ಲಾರಿಟಿ ಸಿಗತ್ತೆ. ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆ 14ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ಸ್ಪಷ್ಟನೆ ಯಂತ್ರ ಕೊಟ್ಟಿದ್ದಾರೆ, ಸಚಿವರು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ CM ಅವರು ಕೂಡ ಕೊಟ್ಟಿದ್ದಾರೆ. ಇದುವರೆಗೂ ಕೂಡ ಆಗಸ್ಟ್ ಮಂತಿನವರೆಗೂ ಕೂಡ ಹಾಕಿದ್ವಿ, ಈಗ ಸೆಪ್ಟೆಂಬರ್ ತಿಂಗಳದ್ದು ಕೂಡ ಕೊಡ್ತಾ ಇದ್ದೀನಿ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಅದಾದ್ಮೇಲೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟರು ಅವರು. ಮತ್ತೆ 15ನೇ ಕಂತಿನ ಹಣದ ಬಗ್ಗೆನೂ ಕೂಡ ಹೇಳಿದ್ರು. ಅದೇ ಒಂದು ನವೆಂಬರ್ ಎಂಡ್ ಒಳಗಾಗಿ ನಿಮಗೆ 15ನೇ ಕಂತಿನ ಹಣದ ಬಗ್ಗೆನೂ ಕೂಡ ಅಪ್ಡೇಟ್ ಸಿಗತ್ತೆ, 15ನೇ ಕಂತಿನ ಹಣ ಕೂಡ ನಿಮಗೆ ಬಿಡುಗಡೆ ಆಗತ್ತೆ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ರು. ಒಂದು ಈಗಾಗಲೇ ಗೊತ್ತಿಲ್ಲಮ್ಮ ನಿಮಗೆ, ಎಲೆಕ್ಷನ್ ಗುಂಗಲ್ಲಿ ಆ ಒಂದು ಪ್ರಚಾರಗಳು ನಡೀತಾ ಇರುವಂತದ್ದು. ಆ ಒಂದು ಪ್ರಚಾರ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈ ಕಡೆ ಸಚಿವರು Laxmi hebbalkar ಮೇಡಮ್ ಅವರು ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸಿಗ್ಗಾಮಿಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ಅಲ್ಲಿ ಕೂಡ ಒಂದು ಪ್ರಚಾರದ ಸಭೆ ನಡೆದಿತ್ತು. ಸೊ ಅಂಥದ್ರಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಈ ಒಂದು 14ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಒಂದು 2 ದಿನಗಳಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಈಗ ಹೇಳಿನೇ ಒಂದ್ 2-3 ದಿನ ಆಯ್ತು. ಸೊ ಈಗ ಬಿಡುಗಡೆ ಆಗಿರುವಂತಹ ಚಾನ್ಸಸ್ ಹೆಚ್ಚಾಗಿರುವಂತದ್ದು. ಹಾಗಾದ್ರೆ ಈಗ ಸದ್ಯಕ್ಕೆ ಯಾವ್ಯಾವ ಜಿಲ್ಲೆಗಳಿಗೆ ಮುಖ್ಯವಾಗಿ ಮೊದಲಿಗೆ ಬರ್ತಾ ಇದ್ದಾವೆ ಅನ್ನುವಂಥದ್ದನ್ನ ನಾವು ನೋಡೋಣ. ಯಾಕಂದ್ರೆ ಈಗ ಒಂದು ನಾಳೆ ಈ ಒಂದು 11 ಜಿಲ್ಲೆಗಳಿಗಂತೂ ಬಿಡುಗಡೆ ಆಗ್ತಾ ಇದೆ. ಸೊ ಒಂದು 11 ಜಿಲ್ಲೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಕೇಳಿ ಕರೆಕ್ಟಾಗಿ ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಮತ್ತೆ ಹಾಸನ, ಗದಗ, ಬಳ್ಳಾರಿ, ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮೆಲ್ಲರ ಖಾತೆಗೆ ಒಟ್ಟಿಗೆ ಜಮಾ ಆಗೋದಿಲ್ಲ. ಇಲ್ಲಿರುವಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಸದ್ಯಕ್ಕೆ ಜಮಾ ಆದ್ರೆ ಮತ್ತೆ ನಾಡ್ದು ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗತ್ತೆ. ಈ ರೀತಿ ಹಂತ ಹಂತವಾಗಿ ಹಣ ಜಮಾ ಆಗ್ತಾ ಹೋಗುತ್ತೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಈಗ ಒಟ್ಟಿಗೆ ಜಮಾ ಆಗುವ ಹಾಗೆ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ ಅತಿ ಸ್ಪೀಡಾಗಿ. ಈಗ ನಡು ಒಂದು ಎರಡು ಕಂತುಗಳನ್ನ ಸ್ಪೀಡಾಗಿ ಬಿಟ್ಟರು, ಮತ್ತೆ ಈಗ ಸ್ಲೋ ಆಗಿ ಮಾಡ್ತಾ ಇದ್ದಾರೆ. ಸೊ ಈಗ ಮತ್ತೆ ಯಾವಾಗ ಎರಡು ಕಂತುಗಳನ್ನ ಒಟ್ಟಿಗೆ ಬಿಡುಗಡೆ ಮಾಡ್ತಾರೋ ಸ್ಪೀಡಾಗಿ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಅಪ್ಡೇಟ್ ಸಿಕ್ಕಿರುವಂಥದ್ದು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಮಾತ್ರ ಜಮಾ ಆಗ್ತಾ ಇರುವಂಥದ್ದು. ಸೊ ಹಾಗಾದ್ರೆ ನೋಡಿ ವೀಕ್ಷಕರೇ, ಈ ಒಂದು 11 ಜಿಲ್ಲೆಗಳಂತೂ ನಾನು ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. 15ನೇ ಕಂತಿನ ಹಣದ ಬಗ್ಗೆನೂ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಈಗಾಗಲೇ ಒಂದು ನವೆಂಬರ್ ಎಂಡ್ ಒಳಗಾಗಿ ಬಿಡುಗಡೆ ಆಗ್ತಾ ಇದೆ ಅಂತ ಒಂದು ಅಪ್ಡೇಟ್ ನಿಮಗೆ ಕೊಟ್ಟಿದ್ದೀನಿ. ಸೊ ಬಹಳಷ್ಟು ಫಲಾನುಭವಿಗಳು ಈ ಒಂದು 14 ಹಾಗೂ 15ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ರಿ. ಸೊ ಇದನ್ನು ಸ್ವತಃ CM ಅವರೇ ಅಪ್ಡೇಟ್ ಕೊಟ್ಟಿರುವಂಥದ್ದು ನಾನು ನಿಮಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದೀನಿ. ಸೊ ಈಗ ಶಕ್ತಿ ಯೋಜನೆ ಬಗ್ಗೆ ಮಾತನಾಡೋದಾದ್ರೆ ಇದರಿಂದ ಬಹಳಷ್ಟು ಅಂದ್ರೆ ಬಹಳಷ್ಟು ಮಹಿಳೆಯರು ಹೇಳ್ತಾ ಇದ್ರು ಕಮೆಂಟಲ್ಲಿ, ಈ ಒಂದು ಶಕ್ತಿ ಯೋಜನೆ ಕೆಲವೊಂದಿಷ್ಟು ಫಲಾನುಭವಿಗಳು ಬಂದ್ ಮಾಡಿಸಿಬಿಡಿ ಅಂತ ಒಂದು ಕಮೆಂಟ್ ಮಾಡಿದ್ರೆ, ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಇದರಿಂದ ಯೂಸ್ ಇದೆ ಅಂತಾನೂ ಕೂಡ ಹೇಳ್ತಾ ಇದ್ರು. ಹಾಗಾದ್ರೆ ಇದಕ್ಕೆ ಅನುಕೂಲ ಏನು, ಅನಾನುಕೂಲ ಏನು, ಅದರ ಜೊತೆಗೇನೆ ಈ ಒಂದು ಶಕ್ತಿ ಯೋಜನೆಗಳಲ್ಲಿ ಏನೇನು ಬದಲಾವಣೆಗಳಾಗಿದ್ದಾವೆ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ ನೋಡಿ, ಶಕ್ತಿ ಯೋಜನೆಯಲ್ಲಿ ಮುಖ್ಯವಾಗಿ ಅಪ್ಡೇಟ್ ಬಂದಿರುವಂಥದ್ದು ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಬರುವಂತಹ ಸಾಧ್ಯತೆ ಇದೆ. ಈಗ ಎಲೆಕ್ಷನ್ ಮುಗಿಯತ್ತಲ್ವಾ, ಈಗ 13ನೇ ತಾರೀಕು ಬೈ ಎಲೆಕ್ಷನ್ ಇದೆ ಅಂತ. ಸೊ ಅದ್ರ ಬಗ್ಗೆ ಎಲ್ಲಾನು ಅವ್ರಿಗೆ ಕ್ಲಿಯರಿಟಿ ಸಿಕ್ಕಾಗ, ಎಲೆಕ್ಷನ್ ಮುಕ್ತಾಯವಾದಾಗ ಮತ್ತೆ ಈ ಒಂದು ಶಕ್ತಿ ಯೋಜನೆಯಲ್ಲಿ ಒಂದು ಮಾತುಕತೆ ನಡೆಸಿ ಒಂದು ಸಚಿವ ಸಂಪುಟ ಸಭೆಯನ್ನ ಮಾಡಿ ಶಕ್ತಿ ಸ್ಮಾರ್ಟ್ ಕಾರ್ಡನ್ನು ಕೊಡುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡನ್ನು ನೀವು ಹಣ ಕೊಟ್ಟು ಪಡ್ಕೊಳ್ಬೇಕಾ ಅಥವಾ ಸರ್ಕಾರವೇ ಇದನ್ನ ಫ್ರೀಯಾಗಿ ಕೊಡತ್ತಾ, ಇದನ್ನೆಲ್ಲನೂ ಕೂಡ ನಿಮಗೆ ಕೊಡ್ತೀನಿ ಕ್ಲಿಯರ್ ಆಗಿ. ಇಲ್ಲಿ ಕೇಳಿ, ಈ ಶಕ್ತಿ ಸ್ಮಾರ್ಟ್ ಕಾರ್ಡ್ಗೆ ನೀವು ಎಲ್ಲಾದ್ರೂ ಹೋಗಿ ಅರ್ಜಿ ಸಲ್ಲಿಸಬೇಕಾ, ಇದೇನೂ ಕೂಡ ಅಪ್ಡೇಟು ಸದ್ಯಕ್ಕೆ ಸಿಕ್ಕಿಲ್ಲ. ಒಟ್ಟಾರೆಯಾಗಿ ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಒಂದು ಸಚಿವ ಸಂಪುಟ ಸಭೆ ನಡೆಯಲಿದೆ. ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಮಾತನಾಡೋರಿದ್ದಾರೆ. ಅಲ್ಲಿ ಏನಾದರೂ ಈಗಾಗಲೇ ಹೆಚ್ಚಿನ ಪ್ರಮಾಣದಲ್ಲಿ ಒಂದು 75% ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೊಡುವಂತಹ ಚಾನ್ಸಸ್ ಇದೆ. ಸೊ ಹಾಗಾದ್ರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಯಾಕೆ ಕೊಡ್ತಾ ಇದ್ದಾರೆ, ಇದುವರೆಗೂ ಕೂಡ ಕೊಟ್ಟಿರಲಿಲ್ಲ, ಈಗ ಯಾಕೆ ಕೊಡ್ತಾ ಇದ್ದಾರೆ, ಆಧಾರ್ ಕಾರ್ಡ್ ಅನ್ನ ನಾವು ತೋರಿಸಿ ಹೋಗ್ತೀವಲ್ವಾ ಅಂತ ನೀವು ಹೇಳ್ಬೋದು. ಇಲ್ಲಿ ಕೇಳಿ, ಬಹಳಷ್ಟು ಒಂದು ಕೆಲವೊಂದಿಷ್ಟು ಕಡೆ ಪ್ರಕರಣಗಳು ಈ ರೀತಿ ದಾಖಲಾಗಿದ್ದಾವೆ. ಯಾವ ರೀತಿ ಅಂದ್ರೆ, ಕಂಡಕ್ಟರ್ಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ಮಹಿಳೆಯರಿಗೆ ಫ್ರೀ ಟಿಕೆಟ್ ಅನ್ನ ಕೊಡ್ತಾ ಇರ್ತಾರಲ್ವಾ, ಆಧಾರ್ ಕಾರ್ಡ್ ತೋರಿಸಿದ ತಕ್ಷಣ ಫ್ರೀ ಟಿಕೆಟ್ ಅಂತ ಹೇಳ್ಬಿಟ್ಟು ಕೊಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಪುರುಷರಿಗೂ ಹತ್ರ ಹಣವನ್ನ ಇಸ್ಕೊಂಡು ಎಲ್ಲಿಗೆ ಹೋಗ್ತಾ ಇರ್ತಾರೆ ನೋಡಿ, ಅಲ್ಲಿವರೆಗೂ ಆ ಹಣವನ್ನ ಇಸ್ಕೊಂಡು ದುಡ್ಡನ್ನ ಇಸ್ಕೊಂಡು ಅವರಿಗೆ ಫ್ರೀ ಟಿಕೆಟ್ ಅನ್ನ ಕೊಡ್ತಾ ಇರುವಂತದ್ದು. ಸರ್ಕಾರಕ್ಕೆ ಏನ್ ಅನಿಸ್ಬಿಡತ್ತೆ, ಫ್ರೀಯಾಗಿ ಟಿಕೆಟ್ ಕೊಡ್ತಾ ಇದಾರೆ ಅಂತ ಅನಿಸಿರತ್ತೆ, ಅವರು ಕೂಡ ಹೆಣ್ಮಕ್ಳೇ ಇದಾರೆ ಅಂತ ಅನಿಸಿರತ್ತೆ. ಆದ್ರೆ ಈ ಕಡೆ ನಡೀತಾ ಇದೆ ಗೋಲ್ಮಾಲು. ಸರ್ಕಾರಕ್ಕೆ ಹೋಗ್ಬೇಕಾಗಿರುವಂತಹ ಹಣ ಕಂಡಕ್ಟರ್ನ ಜೋಬಿಗೆ ಹೋಗ್ತಾ ಇರುವಂತದ್ದು. ಸೊ ಈ ರೀತಿ ಪ್ರಕರಣಗಳು ಕೆಲವೊಂದಿಷ್ಟು ಕಡೆ ದಾಖಲಾಗಿದ್ದಾವೆ. ಇದರ ಮೇರೆಗೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಮಹಿಳೆಯರಿಗೆ ಮಾತ್ರ ಕೊಟ್ಬಿಟ್ರೆ ಸೊ ಅವಾಗ ಕ್ಲಿಯರಿಟಿ ಸಿಗತ್ತೆ. ಅವಾಗ ಏನಾಗತ್ತೆ, ಈ ಒಂದು ಗಂಡಸರಿಗೂ ಕೂಡ ಎಚ್ಚರಿಕೆಯನ್ನ ಸರ್ಕಾರ ಕೊಡ್ತಾ ಇರುವಂತದ್ದು ಈ ರೀತಿ ನಡೀತಾ ಇದೆ. ಸ್ವಲ್ಪ ನೋಡಿ, ನೀವು ದುಡ್ಡು ಕೊಟ್ರೆ ನಿಮ್ಮ ಒಂದು ಕಂಡಕ್ಟರ್ ಯಾವ ಟಿಕೆಟ್ಗಳನ್ನ ಕೊಡ್ತಾನೆ, ಸೊ ಅದನ್ನ ನೀವು ನೋಡ್ಕೊಳ್ಬೇಕಾಗತ್ತೆ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಈ ರೀತಿ ಕೊಪ್ಪಳ ಕಡೆ ಆಗ್ಲಿ, ಆ ಕೆಲವೊಂದಿಷ್ಟು ಕಡೆ ಪ್ರಕರಣಗಳು ದಾಖಲಾಗಿರುವಂತಹ ಕಾರಣಕ್ಕಾಗಿ ಸರ್ಕಾರ ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪಿಂಕ್ ಕಾರ್ಡ್ ಕೊಡ್ತೇವೆ ಅಂತ ಹೇಳಿದ್ರು. ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ ಸರ್ಕಾರ. ಯಾಕಂದ್ರೆ ಅದರಲ್ಲಿ ಆಹಾರ ಇಲಾಖೆ ಮುಖ್ಯವಾಗಿ ಪಾತ್ರ ವಹಿಸಿದೆ. ರೇಷನ್ ಕಾರ್ಡ್ಗಳನ್ನು ಎಷ್ಟು ರದ್ದು ಮಾಡ್ತಾ ಇದೆ ಅಂದ್ರೆ ಹೇಳಿಕೆ ಸಾಧ್ಯ ಇಲ್ಲ. ಅಷ್ಟೊಂದು ರದ್ದು ಮಾಡಿ ಉಳಿದ ಫಲಾನುಭವಿಗಳಿಗೆ ಹಣ ಹಾಕುವಂತಹ ಕೆಲಸ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆಹಾರ ಇಲಾಖೆ ಮಾಡ್ತಾ ಇದ್ದಾವೆ. ಅಲ್ಲಿ ಏನು ತೊಂದರೆ ಇಲ್ಲ, ಅದಕ್ಕೇನಿಲ್ಲ. ಅದಕ್ಕೆ ತೊಂದರೆ ಉಂಟಾಗ್ತಾ ಇರುವಂತದ್ದು ಶಕ್ತಿ ಯೋಜನೆಯಲ್ಲಿ. ಸೊ ಇಲ್ಲಿ ಬಹಳಷ್ಟು ಗೋಲ್ಮಾಲ್ ನಡೀತಾ ಇರುವಂತಹ ಕಾರಣಕ್ಕಾಗಿ ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಈ ಒಂದು ಶಕ್ತಿ ಸ್ಮಾರ್ಟ್ ಅನ್ನ ಕಾರ್ಡ್ ಅನ್ನ ಕೊಟ್ಬಿಟ್ರೆ ಕ್ಲಾರಿಟಿ ಸಿಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಈಗ ಅದರಲ್ಲಿ ಮುಖ್ಯವಾಗಿ DK Shivakumar ಅವರು ಇದರ ಬೆನ್ನ ಹಿಂದೆ ಬಿದ್ದಿರುವಂತದ್ದು, ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮದೇ ಆದಂತಹ ಒಂದು ಗುರುತು ಇರತ್ತೆ ಅಂತ ಹೇಳಿ ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಇಷ್ಟು ಅಪ್ಡೇಟು ಶಕ್ತಿ ಯೋಜನೆಯಲ್ಲಿ ಇತ್ತು ವೀಕ್ಷಕರೇ. ಸೊ ನಿಮಗೆ gruha laxmi yojane ಬಗ್ಗೆ, ಶಕ್ತಿ ಯೋಜನೆ ಬಗ್ಗೆ ಎರಡೂ ಕೂಡ ಅಪ್ಡೇಟು ಒಂದೇ ವಿಡಿಯೋದಲ್ಲಿ ಕ್ಲಿಯರಿಟಿಯನ್ನು ಕೊಟ್ಬಿಟ್ಟಿದ್ದೀನಿ. ಸೊ ಎರಡೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.